Nimma Vaani ವೀಕ್ಷಕರಿಗೆ ನಮಸ್ಕಾರ. ಸಹಜವಾಗಿ ಪ್ರತಿ ಬಾರಿ ಹಲವಾರು ವಿಚಾರಗಳನ್ನ ತಗೊಂಡು ನಿಮ್ಮ ವಾಣಿ ನಿಮ್ಮ ಮುಂದೆ ಬರ್ತಾನೆ ಇರುತ್ತೆ. ಅದೇ ರೀತಿಯಾಗಿ ಒಂದು ಹೊಸ ವಿಸ್ಮಯ ಪತ್ರ, ಒಬ್ಬ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಹಾಕಿದಂಥ ಒಂದು ಪತ್ರದ ಪ್ರತಿ ಹಿಡ್ಕೊಂಡು ಇವತ್ತು ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಏನಪ್ಪ ಪ್ರತಿ? ಪ್ರತಿ ಸಿಂಪಲ್ ಇದೆ. ವಿದ್ಯುತ್ ಮಾಪಕಗಳು ದೋಷ ಕಂಡದ್ದು ಕಂಡಲ್ಲಿ ಮಾಪಕವನ್ನು ಎಂ ಟಿ ವಿಭಾಗದಿಂದ ರೇಟಿಂಗ್ ವರದಿ ಪಡೆದ ನಂತರವೇ ಬದಲಾಯಿಸುವ ಕುರಿತು ಅಂತ. ಇದನ್ನು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ವಿಧಾನಸೌಧ ಅವ್ರು ಹಾಕ್ತಾರೆ, ಅಮರನಾಥ್ ರೆಡ್ಡಿ ಅವರು, ಹತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದು. ಎಲ್ಲ ಅವರು ಅವರ ವ್ಯಾಪ್ತಿಗೆ ಬರುವಂತಹ W three, W four, W five ಉಪವಿಭಾಗಗಳಿಗೆ ಒಂದು ಪ್ರತಿನ ಹಾಕ್ತಾರೆ. ಸೊ ಆ್ಯಂಡ್ ಸೊ ತುಂಬ ಇದೆ. ಏನು ಮೀಟ್ರ್ ಟೆಸ್ಟಿಂಗು ಫ ಸಿಂಗಲ್ ಫೇಸು, ತ್ರೀ ಫೇಸು ಮತ್ತು ಸಿ ಟಿ ಆಪ್ರೇಟೆಡ್ ಮಾಪಕಗಳನ್ನು ಬದಲಾಯಿಸುವ ಮುನ್ನ ಮೀಟರ್ ಟೆಸ್ಟಿಂಗ್ ರಿಪೋರ್ಟನ್ನು ಮಾಪಕ ಪರೀಕ್ಷಾ ವಿಭಾಗದಿಂದ ಪಡೆಯಬೇಕಾಗಿರುತ್ತದೆ. ಆಯಿತು, ತ್ರೀ ಫೇಸ್ನೆಲ್ಲ ಫಸ್ಟು ಏನು ಬದಲಾಯಿಸುವಾಗ ಅಥವಾ ಏನಾದರೂ ಅಡಿಷ್ನಲ್ ಲೋಡ್ ಹೋದಾಗ, ಈ ಥರದ್ದು ಹೋದಾಗ ಒಂದಿಷ್ಟು ಮೀಟ್ರ್ ಟೆಸ್ಟಿಂಗ್ಗಳನ್ನ ಮಾಡ್ತಾಯಿದ್ರು. ಅದಕ್ಕೆ ಸಂಬಂಧಿಸಿದಂತೆ ಅಮೌಂಟ್ನ ಇನ್ನೂರ ಎಂಬತ್ತು ಇನ್ನೂರ ತೊಂಬತ್ತು ರೂಪಾಯಿ ದುಡ್ಡನ್ನ ಕಟ್ಟಿಸ್ಕೊಂಡು meter testing M R T ಅವ್ರು ಬಂದು ಮೀಟ್ರ್ ಟೆಸ್ಟ್ ಮಾಡಿ ಅದನ್ನು ಕಾಪೀಸ್ ಕೊಡ್ತಾಯಿದ್ರು. ಆದರೆ ಇವಾಗ ಹೊಸ ರೂಲ್ ಏನಪ್ಪ ಅಂದರೆ ಸಿಂಗಲ್ ಫೇಸು ಮತ್ತು ತ್ರೀ ಫೇಸು ಎಲ್ಲವನ್ನೂ ಮಾಡಬೇಕಂತೆ. ಆಯಿತು, ಮಾಡೋಣ. ಅದು ಕನ್ಸ್ಯೂಮರ್ಗೆ ಏನು ಸಂಬಂಧ? ಇವ್ರು ಹೇಳೋದೇನೆಂದರೆ, ಇಲ್ಲಿ ಮೀಟ್ರಲ್ಲಿ ದೋಷ ದೋಷ ಕಂಡು ಬಂದಾಗ ಕಂಪನಿಗೆ ನಷ್ಟ ಆಗುತ್ತೆ. ಆ ನಷ್ಟನ ಸರಿದೂಗಿಸೋದಕ್ಕೆ ಮತ್ತು ಆ ನಷ್ಟನ ಕಡಿಮೆ ಮಾಡೋದಕ್ಕೆ ಮೀಟ್ರ್ ಟೆಸ್ಟಿಂಗ್ ಮಾಡಿ ಅಂತಾರೆ. ಮಾಡಿಸಿ ಸ್ವಾಮಿ, ನಷ್ಟ ಯಾರಿಗಾಗೋದು? ಬೆಸ್ಕಾಮ್ಗಲ್ವಾ? ನಿಮಗೆ ನಿಮಗಾಗುತ್ತಂದರೆ ಏನೇ ಒಂದು ಬದಲಾವಣೆಗೆ ಬೇಕಾದಾಗ ಆ ನಷ್ಟನ ಸರಿದೂಗಿಸೋದಕ್ಕೆ ಅಥವಾ ಅದನ್ನು ಕಾಪಾಡ್ಕೊಳ್ಳೋದಕ್ಕೆ ನೀವು ಟೆಸ್ಟಿಂಗ್ ಮಾಡಿಸ್ಕೊಳ್ಳಿ. ಕನ್ಸ್ಯೂಮರ್ಗೆ ಏನು ಸಂಬಂಧ ಇದು? ಎ ಡಬ್ಲ್ಯೂಗಳಿಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀರಾ, ಒಳ್ಳೆಯದೇ. ಆ ಇನ್ಸ್ಟ್ರಕ್ಷನ್ಸ್ ಕೊಟ್ಟ ಮೇಲೆ ನೀವು ಹಾಕ್ತಿರುವಂಥ ಕಂಡೀಷನ್ಗಳು ನಿಜವಾಗ್ಲೂ ಚಳಿ ಜ್ವರ ಬರುತ್ತೆ. ಎಷ್ಟು ಕಂಡೀಷನ್ ಹಾಕಿದ್ದೀರಾ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಎಂಟು ಕಂಡೀಷನ್ಸ್ ಹಾಕಿದ್ದೀರಾ. ಏನಂತೀರಾ? ಮಾಪಕವು ವಿದ್ಯುತ್ ಬಳಕೆಯನ್ನು ದಾಖಲಿಸಲು ದಾಖಲಿಸಲು ವಿಫಲವಾದಾಗ, ಅಂದರೆ M N R, meter not reading ಅಂತ, ಮೀಟ್ರ್ not running, ಆ ಥರ ಆದಾಗ ನೀವನ್ನ ಪರೀಕ್ಷೆ ಮಾಡಬೇಕು ಅಂತೀರ. ಸಿಂಗಲ್ ಫೇಸು, ತ್ರೀ ಫೇಸು ಮತ್ತು E T V C T operated ಮೀಟರ್ಸ್ನ. Three phase C T operated meters ಇದಕ್ಕಿಂತ ಮುಂಚೆ ಇತ್ತು. ಎಮ್ ಎನ್ ಆರ್ ಆದಾಗ ಟೆಸ್ಟ್ ಮಾಡಿಸಿ ಮಾಡಿ ಅಂತ ಸಿಂಗಲ್ ಫೇಸ್ ಕೆಲವು ಕಡೆ ಮಾಡಿಸೋರು, ಕೆಲವು ಕಡೆ ಮಾಡ್ತಿದ್ದಿಲ್ಲ. ಓಕೆ, ಅದು ಯಾಕೆ ಎಮ್ ಎನ್ ಆರ್ ಆಯಿತು ಅನ್ನೋದಕ್ಕೆ ಪರೀಕ್ಷೆ ಮಾಡೋದಕ್ಕೆ ಸಹಜವಾಗಿ ನೀವು ಟೆಸ್ಟ್ ಮಾಡಬೇಕು, ಮಾಡಿ. ಅದು ನಿಮ್ಮ ಒಂದು ವೈಯಕ್ತಿಕ.
ಯಾಕಂದರೆ ಕನ್ಸ್ಯೂಮರ್ಗಳು, ಗ್ರಾಹಕರು ಸಹಜವಾಗಿ ದುಡ್ಡು ಕೊಟ್ಟು ಪರ್ಚೇಸ್ ಮಾಡಿದ ಮೀಟರ್ಗೆ ನಿಮ್ಮ ಹೆಸರು ಹಾಕೊಂಡಿರ್ತಾರ, this is BESCOM property ಅಂತ, ಕನ್ಸ್ಯೂಮರ್ ಪರ್ಚೇಸ್ಡ್ BESCOM ಪ್ರಾಪರ್ಟಿ ಅಂತ ಬೋರ್ಡ್ ಹಾಕಿದ್ದೀರಲ್ಲ ಮೀಟ್ರಲ್ಲೇ. ಹಂಗೆ ಪ್ರಾಪರ್ಟಿ ನಿಮ್ದಾದ ಮೇಲೆ ಅದರಲ್ಲಿ ಸಾಧಕ ಬಾಧಕಗಳು ನೀವೇ ಮಾಡ್ಕೋಬೇಕಲ್ಲ, ಅದಕ್ಕೂ ಕನ್ಸ್ಯೂಮರ್ಗೆ ಏನು ಸಂಬಂಧ? ಆದರೂ ಆ ಟೆಸ್ಟಿಂಗ್ನ ನೀವೊಂದು ಲೆಟ್ರ್ ಹಾಕ್ತಿದ್ರಿ, ಅದಕ್ಕೆ ಸಂಬಂಧಪಟ್ಟಂಥ ಅಮೌಂಟ್ ಕಟ್ಟಿಸ್ಕೊತಾ ಇದ್ರಿ, ಕಟ್ಟಿಸ್ಕೊಂಡ ಮೇಲೆ ಟೆಸ್ಟ್ ಮಾಡ್ತಾಯಿದ್ರಿ, ಅದಕ್ಕೆ ಕಾಯಬೇಕು ಸಾಹೇಬ್ರುಗಳು ಬರಲಿ ಅಂತ. ಅದೊಂದು. ಮಾಪಕ ಡಿಸ್ಪ್ಲೇ ವಿಫಲವಾದಾಗ, ಅಂದರೆ ಡಿಸ್ಪ್ಲೇ ಕಾಣಿಸ್ಲೇ ಇದ್ದಾಗ, ಬ್ಲರ್ ಆಯಿತು ಅಂದ್ಕೊಳ್ಳಿ, ಅಥವಾ ಅದರಲ್ಲಿ ಏನು ಆ ಡಿಜಿಟಲ್ ಡಾಟ್ಸ್ ಕಾಣಿಸದೇ ಇದ್ದಾಗ, ಡಿಸ್ಪ್ಲೇ ಬರಲಿದ್ದಾಗ ಎಮ್ ಎನ್ ಆರ್ ಮಾಡಿಸ್ಬೇಕು ಅಂತೀರಾ. ಆ ಡಿಸ್ಪ್ಲೇ ಡಾಟ್ ಬಂದಿಲ್ಲ ಅಂದರೆ ಯಾರದ್ದು ತಪ್ಪು? ಕನ್ಸ್ಯೂಮರ್ ತಪ್ಪಾ? ಅಲ್ಲ, ನಿಮ್ಮ ಕಂಪನಿ ಯಾರು ನೀವು ವೆಂಡರ್ ಕೊಟ್ಟಿರ್ತೀರಲ್ಲ ಆ ಕಂಪನಿ ತಪ್ಪಿರುತ್ತೆ, ಅವ್ರ ಫೇಲ್ಯೂರ್ಸ್ ಅಲ್ವಾ? ಅದನ್ನು ಬರ್ಸ್ಬೇಕಾಗಿರೋರು ಯಾರು? ಸಹಜವಾಗಿ ಕಂಪನಿಯೇನೋ ಅಥವಾ ಆ ಒಂದು ಮ್ಯಾನುಫ್ಯಾಕ್ಚರರು ಬರ್ಸ್ಬೇಕು. ಆದರೂ ಅದನ್ನು ಕನ್ಸ್ಯೂಮರ್ಗಳ ಹೊರ ಕನ್ಸ್ಯೂಮರ್ ತಲೆ ಮೇಲೇ ಹಾಕ್ತಾಯಿದ್ರಿ. ಸ್ಥಾವರವನ್ನು ಶಾಶ್ವತ ವಿದ್ಯುತ್ ನಿಲುಗಡೆಗೊಳಿಸುವ ಸಂದರ್ಭದಲ್ಲಿ, ಅಂದರೆ ಪರ್ಮನೆಂಟ್ ಸರೆಂಡರ್ ಮಾಡುವಾಗ ಟೆಸ್ಟ್ ಮಾಡಿಸ್ಬೇಕು ಅಂತೀರ. ಯಾಕೆ ಸ್ವಾಮಿ ಇಷ್ಟು ದಿನ ಎಕ್ಸಿಸ್ಟಿಂಗ್ ನಿಮಗೆ ದುಡ್ಡು ಕಟ್ಕೊಂಬಂದಿರ್ತಾರಲ್ಲ, ಮಿನಿಮಮ್ ಕಟ್ಟಿರ್ತಾರೆ, ಬ ಅವ್ರು ಬಳಕೆ ಮಾಡಲಿದ್ರು ಮಿನಿಮಮ್ ಕಟ್ಟಿರ್ತಾರೆ ಸಂಬಂಧಪಟ್ಟಂಥ ಟ್ಯಾರಿಫ್ಗಳಿಗೆ. ಆ ಮಿನಿಮಮ್ನ ಕಟ್ಟಿಸ್ಕೊಂಡು ಮತ್ತೆ ಅದನ್ನು ಸರೆಂಡರ್ ಮಾಡುವಾಗ ಇಂಡಿಮಿಟಿ ಬಾಂಡ್ ಕೊಡಬೇಕು, ಮಣ್ಣು ಕೊಡಬೇಕು, ಮಸಿ ಕೊಡಬೇಕು, ಮತ್ತು ಅವ್ರಿಗೆ ಸಂಬಂಧಪಟ್ಟಂಥ ದಾಖಲಾತಿಗಳು ಕೊಡಬೇಕು, ಅವ್ರದ್ದು I D proof ಕೊಡಬೇಕು, ಫೋಟೋ ಕೊಡಬೇಕು. ಅಷ್ಟು ಕೊಟ್ಟು ಸರೆಂಡರ್ಗೂ ದುಡ್ಡು ಕಟ್ಟಬೇಕು, ಮತ್ತೆ ಬ್ಯಾಲೆನ್ಸ್ ಇದ್ದರೆ ಕ್ಲಿಯರ್ ಮಾಡಿ ಆಮೇಲಿಂದ ಸರೆಂಡರ್ ಮಾಡ್ಕೋಬೇಕು. ನೀವು ಕೊಡೋ ದುಡ್ಡಲ್ಲಿ ಕಟ್ ಮಾಡಲ್ಲ, ನಿಮ್ದು ಇದೊಂದು ಸ್ಪೆಷಲ್ ರೂಲು. ಹಾಂ, ನಿಮ್ಮ ಹತ್ರ ಇರುತ್ತೆ ಡೆಪಾಸಿಟ್ ಕನ್ಸ್ಯೂಮರ್ದು, ಆದರೂ ನೀವು ದುಡ್ಡು ಕೊಡಲ್ಲ ಅದನ್ನ. ಇವ್ರದ್ದು ಏನಾದ್ರು ಬ್ಯಾಲೆನ್ಸ್ ಇತ್ತು ಇನ್ನೊಂದು ಮತ್ತು ಎಷ್ಟು ಏನೇ ಇದ್ರೂ ಅವರು ಕಟ್ಟಿ ಇರೋದನ್ನ ಇವರು ವಾಪಸ್ ತಗೋಬೇಕು. ಎಂಥ ದೌರ್ಭಾಗ್ಯ ರೀ! ಹಾಂ, ಕಟ್ಟೋದು ಕನ್ಸ್ಯೂಮರೇ ದುಡ್ಡು, ಕೊಡಬೇಕಾಗಿರೋದು ನೀವೇ. ಆದ್ರೂ ಬ್ಯಾಲೆನ್ಸ್ ಉಳಿತು ಇನ್ನೊಂದು ಮತ್ತೊಂದು ಉಳಿತು ಅಂದರೆ ಮತ್ತೆ ಅದನ್ನು ಕ್ಲೋಸ್ ಮಾಡುವಾಗ ಇವ್ರು ಕಂಪಲ್ಸರಿ ಕಟ್ಟಿ ಕೊಟ್ಟಾದ್ಮೇಲೆ ನೀವು ಕ್ಲೋಸ್ ಮಾಡೋದು. ವಾಹ್, ಎಂಥ ಧೋರಣೆ ಅಂದರೆ ಅದ್ಭುತ ಧೋರಣೆಗಳು. ಇದ್ಯಾವುದೋ ಓಬಿರಾಯನ ಕಾಲದ್ದು ಒಂದಿಷ್ಟು ರೂಲ್ಸ್ಗಳನ್ನ ಮಾಡ್ಕೊಂಡು ಕೂತಿದ್ದೀರಾ. ಅದನ್ನೇ ಇವತ್ತು ಎರಡು ಸಾವಿರದ ಇಪ್ಪತ್ತೈದು ಎ ಐ ಜಮಾನ ಬಂತು, ಕೂತ್ಕೊಂಡು ಚಿಟಿಕೆ ಹೊಡೆದ್ರೆ ಕೆಲಸ ಆಗೋಂಥ ಕಾಲಮಾನಕ್ಕೆ ಬಂದ್ರೂ ಇನ್ನೂ ನೀವು ನಿಮ್ಮ ಸಿಸ್ಟಮ್ಗಳನ್ನ, ನಿಮ್ಮ ಹಳೆ ಪದ್ಧತಿಗಳನ್ನ, ಹಳೆ ಕಾನೂನುಗಳನ್ನ ಒಂದಿಷ್ಟು ಬದಲಾಯಿಸಬೇಕಾಗಿತ್ತು. ಇವತ್ತಿನವರೆಗೂ ಬದಲಾಯಿಸಿಲ್ಲ, ಅದನ್ನು ಹಂಗೆ ಕಂಟಿನ್ಯೂ ಮಾಡ್ತಾ ಇದ್ದೀರಾ. ಗ್ರಾಹಕರ ಮಂಜುನಾ ಮಂಜೂರಾತಿ ಹೊರೆ ಇಳಿಕೆ ಮತ್ತು ಏರಿಕೆ ಮತ್ತು ಇಳಿಕೆಗಳಲ್ಲಿ ಏರಿಕೆ ಮತ್ತು ಇಳಿಕೆಗಳಲ್ಲಿ ಯಾಕೆ ಸ್ವಾಮಿ ಮಾಡಿಸ್ಬೇಕು? ಅದರಲ್ಲಿ ಏನು ಬದಲಾವಣೆ ಬಂದ್ಬಿಡ್ತದಾ? ಕನ್ಸ್ಯೂಮರ್ ಹೋಗಿ ಸ್ವಾಮಿ ನಮಗೆ ಅಡಿಷ್ನಲ್ ಲೋಡ್ ಬೇಕು ಅಥವಾ ನಮಗೆ ಅಡಿಷ್ನಲ್ ಲೋಡ್ ಬೇಡ ಕಮ್ಮಿ ಮಾಡಬೇಕು ಅಂದಾಗ ನೀವು ಇದಕ್ಕೆ ಹೋಗಿ ಎಮ್ ಆರ್ ಟಿ ಮಾಡಿಸ್ಬೇಕಾ? ಹಾಂ, ಮಾಡಿಸ್ಕೊಳ್ಳಿ. ಬೇಕಾಗಿರೋದು ಯಾರಿಗೆ? ನಿಮಗೆ ತಾನೇ. ನಷ್ಟ ಭರಿಸ್ಬೇಕಾಗಿರೋರು ಯಾರು? ಕನ್ಸ್ಯೂಮರ್ಸಾ ಅಥವಾ ನೀವಾ? ಇದನ್ನ ಮೇಲುಸ್ತುವಾರಿ ಮಾಡ್ಕೋಬೇಕಾಗಿರೋರು ಯಾರು? ನೀವು. ನಿಮ್ಮ ಮೀಟ್ರ್ ನಿಮ್ಮ ಪ್ರಾಪರ್ಟಿ ಅಂದ ಮೇಲೆ ನೀವು ನೋಡ್ಕೊಳ್ಳಿ ಅದನ್ನ. ಕನ್ಸ್ಯೂಮರ್ ತಲೆ ಮೇಲೆ ಯಾಕೆ ಹಾಕ್ತೀರಾ? ಇವಾಗ ಆಬ್ವಿಯಸ್ಲಿ ನೀವು ಇದರಲ್ಲಿ ಇನ್ನೂರ ಎಂಬತ್ತು, ಮುನ್ನೂರ ಎಂಬತ್ತು, ನಾನ್ನೂರ ಎಂಬತ್ತು ಕಟ್ಸ್ಕೊತೀರಲ್ಲ, ಯಾಕೆ ಕಟ್ಸ್ಕೊತೀರಿ? ಅದ್ರದ್ದೇನು ನೀವೇನು ಕ್ಲಾರಿಫಿಕೇಶನ್ ಹಾಕಿಲ್ಲ. ನೆಕ್ಸ್ಟು, ಮಾಪಕವು ಸುಟ್ಟು ಹೋದಲ್ಲಿ, ಮಾಪಕವು ಸುಟ್ಟು ಹೋದಲ್ಲಿ ಅವಾಗ ನಿಮ್ಮದೇ ಪ್ರಾಬ್ಲಮ್ ಆಗಿರ್ಬೋದಲ್ಲ, ಫೋರ್ ಫಾರ್ಟಿ ವ್ಯಾಟ್ಸ್ ಆಗಿರ್ಬೋದಲ್ವ, ಅಥವಾ ಎಲ್ಲಾದರೂ ಶಾರ್ಟ್ ಆಗಿರ್ಬೋದಲ್ಲ, ಶಾರ್ಟ್ ಸರ್ಕ್ಯೂಟಿಂದ ಆಗಿರ್ಬೋದು. ಕನ್ಸ್ಯೂಮರ್ ಕಡೆಯಿಂದ ಆಗಿದ್ರೆ ಅವ್ರು ಭರಿಸ್ಬೇಕು ಒಪ್ಪನ. ಅಕಸ್ಮಾತ್ ನಿಮ್ಮ ಕಡೆಯಿಂದ ಆಗಿದ್ರೆ ಯಾರು ಹೊರೆ ಅದಕ್ಕೆ? ಯಾರು ಹೊಣೆ? ಅದಕ್ಕೂ ಕನ್ಸ್ಯೂಮರೇ ಹೊಣೆ. ಸೂಪರ್. ಮಾಪಕವನ್ನು ಸ್ಥಾವರದ ಒಳಗಡೆಯಿಂದ ಹೊರಕ್ಕೆ ಸ್ಥಳಾಂತರ ಮಾಡುವಾಗ ಅಂತೀರ. ಹಾಂ, ಸ್ಥಳಾಂತರ ಮಾಡುವಾಗ ಏನು ಅಷ್ಟೊಂದು ಡಿಫ್ರೆನ್ಸಿಯೇಷನ್ ಬಂದ್ಬಿಡುತ್ತೆ ನಿಮಗೆ? ಇಲ್ಲಿರೋ ಮೀಟ್ರನ್ನ ಅಲ್ಲಿ ತಗೊಂಡೋಗಿ ಹಾಕುವಾಗ ಎಮ್ ಆರ್ ಟಿ ಸಿಗೂ ತ್ರೀ ಫೇಸ್ ಆದರೆ ಎಮ್ ಆರ್ ಟಿ ಸಿಲಿ ಹಾಕಿರ್ತೀರಾ, ಏನು ಕೆಲವು ಕಡೆ ಹಾಕಿಲ್ಲ ಅನ್ಕೊಳ್ಳೋಣ. ಏನು ಅಲ್ಲಿಂದ ನೀವು ಡಿ ಸಿ ಮಾಡ್ಕೊಬಿಡ್ತಾರಾ, ಇಲ್ಲಾಂದ್ರೆ ಕರೆಂಟ್ ಕದ್ಬಿಡ್ತಾರಾ ಟ್ರಾನ್ಸ್ಫರ್ ಮಾಡುವಾಗ? ಹಂಗೇನಾದ್ರು ಮಾಡಂಗಿದ್ರೆ ವಿಜಿಲೆನ್ಸ್ ಯಾಕೆ ನಿಮಗೆ? ನೀವು ಎ ಇ ಜೆ ಇ ಲೈನ್ಮ್ಯಾನ್ಗಳು ಯಾಕೆ? ಅವ್ರಿಗೆಲ್ಲ ಗೊತ್ತಾಗಲ್ವಾ? ನೀವು ಜಸ್ಟ್ ಶಿಫ್ಟಿಂಗು. ನೆಕ್ಸ್ಟ್ ಪಾಯಿಂಟ್ಗಳಿಗೆ ಇನ್ನೂ ಅದ್ಭುತ ಇದೆ. ಈ ಆರ್ಡರ್ ಹಾಕಿದ ಮಹಾತ್ಮರಿಗೆ ಎಷ್ಟು ತಲೆಯಲ್ಲಿ ಮೆದುಳು ಕೆಲಸ ಮಾಡ್ತಾ ಇದೆ, ಮತ್ತು ಇವರೆಲ್ಲ ಬಿ ಡಿಪ್ಲೊಮಾಗಳ್ನ ಓದಿ ಬಂದು ಇಂಜಿನಿಯರ್ಗಳಾಗಿರೋದು ಇವರು, ಮಹಾಪುರುಷರು ಇವರೆಲ್ಲ ಒಂದೊಂದೇ ಜಾಗದಲ್ಲಿ ಹತ್ತತ್ತು ವರ್ಷ ಅದನ್ನ ಕಾಲ ಕಳೆದಿದ್ದಾರೆ ಎಲೆಕ್ಟ್ರಿಕಲ್ ಇಂಜಿನಿಯರ್ಸ್ ಇವರು. ಇನ್ನೂ ಅದ್ಭುತವಾದ ಪಾಯಿಂಟ್ ಇದೆ. ನೆಕ್ಸ್ಟ್, ಸ್ಥಾವರದ ಹೆಸರು ಬದಲಾವಣೆ ಸಮಯದಲ್ಲಿ ಅಂತೆ. ವಾಹ್, ಸೂಪರ್ ಸರ್, ಸೂಪರ್ ಅಂದ್ರೆ ಸೂಪರ್ ಸರ್ ನೀವು. ಈ ಪಾಯಿಂಟ್ ಇದೆಯಲ್ಲ, highlight joke of the year two thousand twenty five ಇದು. ಹೆಸರು ಬದಲಾಯಿಸೋದಕ್ಕೂ ಮೀಟರ್ ಟೆಸ್ಟ್ ಮಾಡ್ಕೊಳ್ಳೋದಕ್ಕೂ ಎಲ್ಲಿಂದ ಎಲ್ಲಿಗೆ ಸಂಬಂಧ ಸ್ವಾಮಿ? ನಿಮ್ಮ ಹತ್ರ ದುಡ್ಡಿಲ್ವೇನ್ರಿ? ದುಡ್ಡು ಮಾಡಕ್ಕೆ ಹೊರಟಿದ್ದೀರೇನ್ರಿ? ಓಪನ್ ಆಗಿ ಹೇಳ್ರಿ, ನಮಗೆ ದುಡ್ಡು ಬೇಕು, ಕಂಪನಿಗೆ ಮುಂದಿನ ದಿನಗಳಲ್ಲಿ ಸಂಬಳ ಕೊಡೋದು ದುಡ್ಡಿಲ್ಲ ನಮ್ಮ ಹತ್ರ, ಹಂಗಾಗಿ ಇಂಥವನ್ನ ಮಾಡ್ತಾ ಇದೀವಿ, ಇಂಥ ಅಡ್ಡದಾರಿಗಳು ನಡೀತಾ ಇದೀವಿ, ಇಂಥ ಬೇರೆ ದಾರಿಗಳಿಂದ ದುಡ್ಡು ಮಾಡಕ್ ಹೊರಟಿದೀವಿ ಅಂತ ಓಪನ್ ಆಗಿ ಅನೌನ್ಸ್ ಮಾಡ್ಬಿಡ್ರಿ. ಸಂಬಳದ ದುಡ್ಡಿಲ್ಲ ಸ್ವಾಮಿ ಮುಂದಿನ ದಿನಗಳಲ್ಲಿ, ಹಂಗಾಗಿ ಇಂಥದ್ದೊಂದು ದಾರಿ ಹುಡ್ಕೊಂಡಿದೀವಿ. ಸಾರ್ವಜನಿಕರಿಗೆ ಅನುಕೂಲ ಆಗುವಂತ ಯಾವುದೇ ಕೆಲಸ ಮಾಡಬೇಡಿ. ಕರೆಂಟ್ ಕೊಡ್ಬೇಕಂದ್ರೆ ನೋವು ಬರುತ್ತೆ ನಿಮಗೆ, ಸಾರ್ವಜನಿಕರಿಗೆ ಅನುಕೂಲ ಕೊಡ್ಬೇಕಂದ್ರೆ ನೋವು ಬರುತ್ತೆ ನಿಮಗೆ. ಇಂಥ ಆರ್ಡರ್ಸ್ ಮಾತ್ರ ಅದ್ಭುತವಾಗಿ ಹಾಕ್ತೀರಾ. ಅಲ್ಲ ರೀ, ಹೆಸರು ಬದಲಾಯಿಸೋದಕ್ಕೂ ನಿಮ್ಮ ಮೀಟರ್ ಟೆಸ್ಟ್ ಮಾಡೋದಕ್ಕೂ ಏನ್ರಿ ಸಂಬಂಧ? ಹೆಸರು ಬದಲಾಯಿಸೋದಕ್ಕೆ ನೀವು ಅಮೌಂಟ್ ಕಟ್ಟಿಸ್ಕೊತೀರಾ? ಬಂತಲ್ಲಿ ನೂರು ರೂಪಾಯಿ ನೇಮ್ ಟ್ರಾನ್ಸ್ಫರ್ ಫೀಸ್ ಅಂತ ಗೌರ್ಮೆಂಟ್ಗೆ ಒಂದು ಇಂಡಿಮಿಟಿ, ಒಂದು ಅಗ್ರಿಮೆಂಟು ಐದೈದು ನೂರು ರೂಪಾಯಿ ಬಂತಲ್ಲಿಗೆ.
ಹಾಂ, ಇದಕ್ಕೆ ಹೆಸರು ಬದಲಾವಣೆಗೂ ಎಮ್ ಆರ್ ಟಿ ಟೆಸ್ಟ್ ಮಾಡಿಸ್ಬೇಕಂತೆ. ಅಲ್ಲೇನು ಮಹಾ ಸೃಷ್ಟಿ ಆಗ್ಬಿಡುತ್ತೆ ಹೆಸರು ಬದಲಾವಣೆಯಲ್ಲಿ. ಇದಕ್ಕಿಂತ ಮುಂಚೆ ಇಲ್ದಿರೋದನ್ನ ಹೆಸರು ಬದಲಾಗಿದ ತಕ್ಷಣ ಏನು ಬೇರೆ ಆಗ್ಬಿಡುತ್ತಾ? ಡಿ ಸಿ ಮಾಡ್ಕೊಂಬಿಟ್ಟಿರ್ತಾರ, ಕರೆಂಟ್ ಕದ್ಬಿಡ್ತಾರ ಅವರು ಕನ್ಸ್ಯೂಮರ್ಸು. ಯಾವ್ಯಾವ ರೂಲ್ಸ್ಗಳು ಮಾಡ್ತೀರಾ ಸ್ವಾಮಿ? ಸ್ಥಾವರದ ಜಕಾತಿ ಬದಲಾವಣೆ ಸಮಯದಲ್ಲಿ ಅಂತೆ. ಇನ್ನು ಏನ್ರಿ ನೀವು ಎಲ್ಲ ಯಾವ ತಲೆ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದೀರಾ? ಜಕಾತಿ ಬದಲಾವಣೆ, ಹೆಸರು ಬದಲಾವಣೆ, ಈ ಬದಲಾವಣೆಗಳಲ್ಲಿ ಎಂಥ ಅದ್ಭುತ ಬದಲಾವಣೆ ಬರುತ್ತೆ. ನಿಮ್ಮ ಆರ್ಡರ್ ಹಾಕಿರೋದು ಅಮರ್ನಾಥ್ ರೆಡ್ಡಿ ಅವರೇ, ನಿಮ್ಮ ಆರ್ಡರ್ದು ಹೆಂಗಿದೆ ಗೊತ್ತಾ? ಡಿ ಕೆ ಶಿವಕುಮಾರು ಈ ಭಾಗ್ಯಗಳ ಅನೌನ್ಸ್ಮೆಂಟ್ ಮಾಡುವಾಗ ಒಂದು ಸ್ಟೇಜ್ ಶೋ ಅಲ್ಲಿ ಹೇಳ್ತಾರೆ, ಹೆಣ್ಣು ಮಕ್ಕಳಿಗೆ ಇನ್ನು ಮುಂದೆ ಬಸ್ಸಲ್ಲಿ ಹೋಗುವಾಗ, ಗಂಡನ ಮನೆಗೆ ಹೋಗುವಾಗ, ಹಾಸನಕ್ಕೆ ಹೋಗುವಾಗ, ದೇವಸ್ಥಾನಕ್ಕೆ ಹೋಗುವಾಗ, ಇನ್ನೊಂದ್ ಕಡೆ ಹೋಗುವಾಗ, ಮತ್ತೊಂದ್ ಕಡೆ ಹೋಗುವಾಗ ಫ್ರೀ ಫ್ರೀ ಅಂದ್ರಲ್ಲ, ಹಂಗೈತೆ ನಿಮ್ ಕತೆ. ಅವ್ರು ಫ್ರೀ ಕೊಟ್ಟರು ನೀವು ಚಾರ್ಜ್ ಮಾಡ್ತಾ ಇದ್ದೀರಾ, ಇನ್ನೇನಿಲ್ಲ. ಅಲ್ಲ ರೀ, ಹೆಸರು ಬದಲಾವಣೆಗೂ ಜಕಾತಿ ಬದಲಾವಣೆಗೂ ನಿಮ್ಮ ಎಮ್ ಆರ್ ಟಿ ಟೆಸ್ಟ್ಗೂ ಎಲ್ಲಿಂದ ಎಲ್ಲಿಗೆ ಸಂಬಂಧ ಸ್ವಾಮಿ? ಹಾ, ಇಲ್ಲಿ ಏನೋ ಮೀಟರ್ ಶಿಫ್ಟಿಂಗ್ ಚಾರ್ಜಸ್ ಅಂತೀರಾ, ಮೀಟರ್ ಶಿಫ್ಟಿಂಗ್ ಚಾರ್ಜಸ್ ಕಟ್ಸ್ಕೊಂಡಿರ್ತೀರಲ್ಲ, ಇನ್ಕ್ಲೂಡ್ ಮಾಡ್ಕೊಳ್ಳಿ, ಎಮ್ ಆರ್ ಟಿ ಮಾಡಿಸ್ಕೊಳ್ಳಿ. ನೀವು ಇದೆಲ್ಲ ಹಾಕಿರೋ ಪಾಯಿಂಟ್ಸ್ ಅಲ್ಲಿ ಏನು ಎರಡು ನಾಲ್ಕು ಆರು ಎಂಟು ಪಾಯಿಂಟ್ ಹಾಕಿದಿರಲ್ಲ, ಎಂಟು ಪಾಯಿಂಟಲ್ಲಿ ನಮ್ದೇನು ಅಬ್ಜೆಕ್ಷನ್ ಇಲ್ಲ, ನೀವು ಮಾಡ್ಕೊಳ್ಳಿ. ಇವಾಗ ರಿಕ್ವೆಷನ್ ಕೊಡ್ತಾರೆ ಒಬ್ರು, ಯಾರೋ ಕನ್ಸ್ಯೂಮರ್ ರಿಕ್ವೆಷನ್ ಕೊಡ್ತಾರೆ ಅಂತ ಇಟ್ಕೊಳ್ಳೋಣ, ಸ್ವಾಮಿ ನಂದು ಹೆಸರು ಬದಲಾವಣೆ ಆಗ್ಬೇಕು, ಕರ್ಸ್ಕೊಳ್ಳಿ. ನಿಮ್ಮ ಎಮ್ ಆರ್ ಟಿ ಅವ್ರು ನಿಮ್ಮವ್ರೆ ತಾನೆ, ಎಮ್ ಆರ್ ಟಿ ಅವ್ರಿಗೂ ಲೆಟರ್ ಹಾಕಿ ಇದನ್ನ. ಈ ರೀತಿಯಾಗಿ ಒಂದು ಅಪ್ಲಿಕೇಶನ್ ಬಂದ ತಕ್ಷಣ ಇಮಿಡಿಯೇಟ್ ಆಗಿ ಎಮ್ ಆರ್ ಟಿ ಅವರು ಟೆಸ್ಟ್ ಮಾಡಿಸಿ, ಯಾವುದೇ ರೀತಿಯಾದ ಚಾರ್ಜಸ್ ಇಲ್ಲ, ಎಮ್ ಆರ್ ಟಿ ಟೆಸ್ಟ್ ಮಾಡಿ ಅವ್ರಿಗೆ ಸರ್ಟಿಫಿಕೇಟ್ ಕೊಡಿ, ಮೀಟ್ರ್ ಚೆನ್ನಾಗಿದೆ ಅಂತ. ಅದಾದಮೇಲೆ ಇವರು ಹೆಸರು ಬದಲಾವಣೆ ಮಾಡಬೇಕು. ಆ ಶಿಫ್ಟ್ ಇದು ಶೀಟ್ ಕೊಟ್ಟ ತಕ್ಷಣ ಸಬ್ ಡಿವಿಷನ್ ತಗೊಂಬಂದು ಸಬ್ಮಿಟ್ ಮಾಡ್ತಾರೆ. ಆ ಸಬ್ ಡಿವಿಷನಲ್ಲಿ ಅದನ್ನು ನೋಡ್ಬಿಟ್ಟು ನೇಮ್ ಟ್ರಾನ್ಸ್ಫರ್ ಆದರೂ ಮಾಡಿ, ಜಕಾತಿ ಬದಲಾವಣೆ ಆದರೂ ಮಾಡಿ, ಸ್ಥಳ ಪರಿಶೀಲನೆ ಮಾಡ್ತೀರಾ, ಅದಾದಮೇಲೆ ಎಸ್ಟಿಮೇಟ್ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಅದೆಲ್ಲ ಆದಮೇಲೆ ನಿಮ್ದೇನು ಟೆಸ್ಟ್ ರಿಪೋರ್ಟ್ ಇರುತ್ತಲ್ಲ, M R T test report, ಅದನ್ನ ಇಟ್ಕೊಂಡು ನೀವು ಅದೇನು ಬದಲಾವಣೆ ಮಾಡ್ತೀರೋ ಮಾಡ್ಕೊಳ್ಳಿ. ಸಿಂಗಲ್ ಪೀಸಿಂದ ಇ ಟಿ ವಿ ಮೀಟ್ರ್ವರೆಗೂ ನೀವು ಹಾಕ್ತಾ ಇದ್ದೀರಾ ಅಂದರೆ ಇದರಲ್ಲಿ ಪ್ಯೂರ್ ಅಜೆಂಡಾ ಸಿಂಪಲ್ ಆಗಿದೆ, ಆದಷ್ಟು ದುಡ್ಡನ್ನು ಕನ್ಸ್ಯೂಮರ್ಗಳ ಕಡೆಯಿಂದ ಹೇಳ್ಕೊಳ್ಳೋದು. ಈ ಆರ್ಡರ್ನ ಹಾಕಿದ ಅಮರನಾಥ್ ರೆಡ್ಡಿ ಅವರು ಒಂದ್ಸರಿ ಕಣ್ಣಾಡಿಸ್ಬೇಕಾಗಿತ್ತು, ನೋಡಬೇಕಾಗಿತ್ತು, ಹೌದು ಇದು ಆರ್ಡರ್ ಹಾಕಿದ್ರೆ ಸರಿನಾ ತಪ್ಪಾ, ಹೆಂಗೆ ಇದು ಅಂತ. ಇವರೇನು ಅಮರ್ನಾಥ್ ರೆಡ್ಡಿ ಅವರು ಒಬ್ಬರೇ ಹಾಕಿದಾರೋ ಅಥವಾ ಎಲ್ಲ ಡಿವಿಷನ್ ಆಫೀಸರು ಹಾಕಿದಾರೋ ನಂಗೆ ಗೊತ್ತಿಲ್ಲ. ನಮ್ಮ ಸ್ನೇಹಿತರು ಜಾನ್ ಅವರು ಈ ಲೆಟರ್ನ ಕಳಿಸ್ಕೊಟ್ಟಿದ್ದಾರೆ. ಹತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಆರ್ಡರ್ ಹಾಕಿದ್ದಾರೆ ಇವರು ಸಾಹೇಬರು. ಇದಾದಮೇಲೆ ಮೇಲ್ಕಾಣಿಸಿದ ಎಲ್ಲ ಸಂದರ್ಭದಲ್ಲಿ ಮಾಪಕವನ್ನು ಕಡ್ಡಾಯವಾಗಿ ಮಾಪಕ ಪರೀಕ್ಷೆ ವಿಭಾಗದಿಂದ ಪರಿಷ್ಕರಣೆ ಮಾಡಿದ ನಂತರ ರೇಟಿಂಗ್ ವರದಿ ಪಡೆದು ನಂತರ ಮಾಪಕವನ್ನು ಬದಲಾಯಿಸಲು ಈ ಮೂಲಕ ಸೂಚಿಸಲಾಗಿದೆ.
ಕಳಚಿದ ಮಾಪಕಗಳಿಗೆ ನಿಯಮಾನುಸಾರ ಅಂದಾಜು ಪಟ್ಟಿ ತಯಾರಿಸಿ ಉಗ್ರಾಣಕ್ಕೆ ಹಿಂತಿರುಗಿಸುವುದು ಮತ್ತು ಎಲ್ಲ ಕಾರ್ಯ ಮತ್ತು ಪಾಲನಾ ಘಟಕಗಳಲ್ಲಿ ಮೀಟರ್ ಮೂವ್ಮೆಂಟ್ ರಿಜಿಸ್ಟರನ್ನು ತಪ್ಪದೇ ನಿರ್ವಹಿಸುವುದು. ಇದರಲ್ಲೇನು ಮಹಾ ನೀವೇನು ಹೊಸದಾಗಿ ಏನು ಇಲ್ಲೇನೋ ಮಾಡಿರೋದೇನಿಲ್ಲ, ರಿಜಿಸ್ಟರ್ ಎಲ್ಲ ಇದ್ದೇ ಇರುತ್ತೆ, ಪ್ರತಿ ಓ ಎನ್ ಎಮ್ಮಲ್ಲೂ ಮಾಡೇ ಮಾಡ್ತಾರೆ. ಆದರೆ ನಿಮ್ಮ ಮೀಟ್ರ್ಗಳನ್ನ ಬಿಚ್ಚಿರೋದು ಪ್ರತಿ ಓ ಎನ್ ಎಮ್ಮಲ್ಲೂ ನೋಡಿ ನೀವು ಬೇಕಾ ಬಿಟ್ಟಿಯಾಗಿ ಬಿಸಾಕಿರ್ತಾರೆ. ಅದನ್ನ ಯಾವನಾರು ತಗೊಂಡು ಹೋಗ್ಬೋದು, ಯಾವನಾರು ಕದೀಬೋದು. ಏನು ನಿಮ್ಮ ಎ ಜೆಗಳು ಹಂಗೆ ಏನು ಕಂಪಲ್ಸರಿ ಅಲ್ಲೇ ಗೂಟ ಹೊಡ್ಕೊಂಡು ಏನಿರಲ್ಲ. ಅವ್ರ ಮನ್ಸಿಗೆ ಬಂದಾಗ ಎದ್ದು ಹೋಗ್ತಾರೆ, ಮನ್ಸಿಗೆ ಬಂದಂಗೆ ಬರ್ತಾರೆ. ಹ್ಞೂ ಅಲ್ಲಿ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ, ಏನು ಸೆಕ್ಯೂರಿಟಿಗಳಿಲ್ಲ, ಯಾರು ಏನು ಬೇಕಾದ್ರೂ ತಗೊಂಡೋಗ್ಬೋದು. ನಾನೇ ತೋರಿಸ್ತೀನಿ, ಒಂದು ವಿಡಿಯೋ ಇದೆ, ಎಚ್ ಎಸ್ ಆರ್ ಲೇಔಟಲ್ಲಿ ಮಾಡಿರೋದು ವಿಡಿಯೋ ಇದೆ. ಎಲ್ಲ ಮೀಟ್ರುಗಳು ತೆಗೆದಿಟ್ಟಿದ್ದೀವಿ sir, M N R sir ಹದಿನಾರು ಬಳಸ್ತಾರೆ ಸರ್. ರೀ ಬಳಸ್ಬೇಕನ್ನೋರು ನಿಮ್ಮ ಡಿಪಾರ್ಟ್ಮೆಂಟವ್ರೆ ಬಳಸ್ತಾರೆ ರೀ, ಏನು ಅವ್ರಿಗೆ ಗೊತ್ತಿಲ್ದಿರೋದೇನಿಲ್ಲ. ಮೀಟ್ರ್ ಟ್ಯಾಂಪ್ರಿಂಗು ಅವ್ರಿಗೆಲ್ಲ ಗೊತ್ತಿದೆ ಹೆಂಗೆ ಮಾಡಬೇಕು ಅಂತ. ಇದ್ರ ಮೇಲೆ ಮತ್ತೆ ಈ ಸೂಚನೆ ಪಾಲಿಸುವುದರಲ್ಲಿ ಯಾವುದೇ ಕರ್ತವ್ಯ ಲೋಪ ಕಂಡುಬಂದಲ್ಲಿ ಹಾಗೂ ಮುಂದಿನ ದಿನಗಳಲ್ಲಿ ಮಾಪಕ ಬದಲಾವಣೆಯಿಂದ ಮಾಪ ಕಂಪನಿಗಾಗುವ ಆರ್ಥಿಕ ನಷ್ಟಕ್ಕೆ ಸಂಬಂಧಿಸಿದ ಅಧಿಕಾರಿಗಳನ್ನು ನೇರ ಹೊಣೆಗಾರರನ್ನಾಗಿ ಮಾಡಲಾಗುವುದು ಎಂದು ಈ ಮೂಲಕ ತಿಳಿಸಲಾಗಿದೆ. ಅಮರನಾಥ ರೆಡ್ಡಿ ಅವರೇ, ನಿಮಗೆ ಚಾಲೆಂಜ್ ಮಾಡ್ತೀನಿ ರೀ, ನಿಮಗೆ ಚಾಲೆಂಜ್ ಮಾಡ್ತೀನಿ. ನೀವು ಇವತ್ತಿನವರೆಗೂ ನೀವು ಎ ಡಬ್ಲ್ಯೂ ಇಂದ ಇ ಆಗಿದ್ದೀರಲ್ಲ, ಇವತ್ತಿನವರೆಗೂ ನೀವು ಯಾವ ಒಬ್ಬ ನಿಮ್ಮ ಕೆಳ ಅಧಿಕಾರಿಗಳ ಮೇಲೆ ಆ್ಯಕ್ಷನ್ ತಗೊಂಡಿರೋದು ಒಂದು ಎಕ್ಸಾಂಪಲ್ ತೋರಿಸಿ. ಇವಾಗ ನೀವು ಹಾಕಿರೋ ಆರ್ಡರ್ ಮೇಲೇ ಕೇಳ್ತಾ ಇದ್ದೀನಿ ಪ್ರಶ್ನೆ. ನಿಮ್ಮಲ್ಲೇ ನಾಲ್ಕು ನಾಲ್ಕು ಇನ್ಚಾರ್ಜ್ ಕೊಟ್ಟಂತ ನೀವೇ ಒಬ್ಬ ಜೆ ಇ ನಾಲ್ಕು ನಾಲ್ಕು ಇನ್ಚಾರ್ಜ್ನ ಎಂಜಾಯ್ ಮಾಡಿರೋರಿದ್ದಾರೆ. ನ್ಯೂಸ್ ಮಾಡಿದ್ಮೇಲೆ ನಿಮ್ಮ ವಾಣಿಲಿ ಅವ್ರ ಮೂರು ಇನ್ಚಾರ್ಜ್ ಕಿತ್ಕೊಂತೀರ, ಮತ್ತೆ ಇನ್ನೊಂದು ಇನ್ಚಾರ್ಜನ್ನು ಕೊಟ್ಟಿದ್ದೀರಂತ ಈ ಮಧ್ಯೆ. ಯಾಕೆ ಅವ್ರ ಮೇಲೆ ನಿಮ್ಗೆ ಅಷ್ಟೊಂದು ಪ್ರೀತಿನೋ ಗೊತ್ತಿಲ್ಲ. ಹ್ಞೂ ಅವ್ರು ನೋಡಿದ್ರೆ ಕೊಳ್ಳೇಗಾಲದವರು, ನೀವು ನೋಡಿದ್ರೆ ಕರ್ನೂಲ್ ಕಡೆಯವರು. ಅದೆಂಗೆ ನಿಮಗೂ ಅವ್ರಿಗೂ ಅಷ್ಟೊಂದು ಪ್ರೀತಿ ಅವಿನಾಭಾವ ಸಂಬಂಧ ಕೂಡಿ ಬಂತು ನನಗೆ ಗೊತ್ತಾಗ್ತಾ ಇಲ್ಲ. ಹಾಂ, ಒಟ್ಟಲ್ಲಿ ನೀವು ಅವ್ರ ಮೇಲೆ ಭಯಂಕರ ಪ್ರೀತಿ ಇಟ್ಟಿದ್ದೀರ ಡಬ್ಲ್ಯೂ ತ್ರೀ ಅವರು, ನಿಮಗೂ ಗೊತ್ತಿದೆ, ನಾವೇನು ಹೇಳೋದು ಬೇಡ. ಹಾಂ, ಏನೋ ಪರ್ಟಿಕ್ಯುಲರಾಗಿ ಹಿಂಗೆ ಕ್ರಮ ಕೈಗೊಂಡು ಬಿಡ್ತೀವಿ, ಏನು ಕ್ರಮ ಕೈಗೊಳ್ತೀರೋ ನೀವು, ಅದೇನು ಮಾಡ್ತೀರೋ. ಡಬ್ಲ್ಯೂ ತ್ರೀಯಲ್ಲಿ ಒಂದಿಷ್ಟು ದಿನ ಎ ಡಬ್ಲ್ಯೂ ಆಗಿದ್ರಿ, ಇವಾಗ ಹೆಚ್ಚು ಕಡಿಮೆ ನಾಲ್ಕು ವರ್ಷ ಆಗ್ತಾ ಬಂತು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿ ನೀವು ಅಲ್ಲೇ ಇದ್ದೀರಾ. ನಿಮಗೆ ಮಾತ್ರ ಟ್ರಾನ್ಸ್ಫರ್ ಭಾಗ್ಯ ಇರಲ್ಲ, ಮಿಕ್ಕವ್ರಿಗೆ ಎಲ್ಲರಿಗೂ ಟ್ರಾನ್ಸ್ಫರ್ ಆಗುತ್ತೆ. ಎ ಡಬ್ಲ್ಯೂಗಳಾಗಿ ಇ ಆಗಿ ಪ್ರಮೋಷನ್ ತಗೊಂಡವರೆಲ್ಲ ಹುಬ್ಳಿಗೆ ಹೋದರು. ನೀವು ಮಾತ್ರ ವಿಧಾನಸೌಧ ವಿಭಾಗದಲ್ಲಿ ಸ್ಪೆಷಲಿ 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 ವಿಧಾನಸೌಧ ಡಿವಿಷನಲ್ಲಿ ಮಾತ್ರ ಬೇರು ಊರ್ಕೊಂಡು ಕೂತಿರುವಂಥ ಅಧಿಕಾರಿಗಳು ಇಪ್ಪತ್ತೈದು ವರ್ಷದಿಂದ, ಒಂದು ಎರಡು ದಿನ ಅಲ್ಲ, ಇಪ್ಪತ್ತೈದು ವರ್ಷದಿಂದ ಬೇರು ಊರ್ಕೊಂಡು ಕೂತಿದ್ದೀರ. ಅದು ಯಾವ ರೀತಿಯಾಗಿ ಏನು ನಿಮ್ಗೆಲ್ಲ ವಿಧಾನಸೌಧ ವಿಭಾಗ ಅಂದರೆ ಅಲ್ಲಿರುವಂತಹ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಇಂಧನ ಸಚಿವರು, ಎಲ್ಲ ಸಚಿವ ಸಂಪುಟವೇ ನಿಮ್ಮ ಕೈಲಿದೆಯೇನೋ ಗೊತ್ತಿಲ್ಲ. ನೀವು ಒಬ್ಬರು ಟ್ರಾನ್ಸ್ಫರ್ ಆಗಲ್ಲ ಅಲ್ಲಿಂದ.
ಸ್ಪೆಷಲಿ ಡಬ್ಲ್ಯೂ ಫೋರ್ ಅಂತೂ ಈ ಇವಾಗ ರಿಟೈರ್ಡ್ ಆಗಿ ಒಂದು ಮೂರ್ನಾಲ್ಕು ಜನ ಇದ್ದಾರೆ, ಅವ್ರು ಬಂದು ಇಪ್ಪತ್ತೈದು ವರ್ಷ ಆಯಿತು, ಇವತ್ತಿನವರೆಗೂ ಟ್ರಾನ್ಸ್ಫರ್ ಆಗಿಲ್ಲ. ಆಯಿತು, ಅದು ಇನ್ನೊಂದಿನ ಮಾತಾಡೋಣ. ಒಟ್ಟಲ್ಲಿ ಅಮರ್ನಾಥ್ ರೆಡ್ಡಿ ಅವರು ಹತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಒಂದು ಲೆಟರ್ ಹಾಕಿದ್ದಾರೆ. ಏನು ಇನ್ನು ಮುಂದಿನ ದಿನಗಳಲ್ಲಿ single phase, three phase E T V ಮೀಟರ್ನ ಯಾವುದೇ ಆಗಲಿ ಬದಲಾವಣೆ, ಯಾವುದೇ ರೀತಿಯಾದ ಬದಲಾವಣೆ, ಎಂಟು ಪಾಯಿಂಟ್ ಇದೆ ಹೇಳಿದ್ದೀನಿ ಆಲ್ರೆಡಿ. ಆ ಎಂಟು ಪಾಯಿಂಟಲ್ಲಿ ಯಾವುದೇ ಬದಲಾವಣೆ ಮಾಡಬೇಕು ಅಂದ್ರೆ ಕಂಪಲ್ಸರಿ ಎಮ್ ಆರ್ ಟಿ ಮಾಡಿಸ್ಬೇಕು ಅಂತ ಹೇಳ್ತಿದ್ದಾರೆ. ಎಮ್ ಆರ್ ಟಿ ಮಾಡಿಸೋದ್ರಲ್ಲಿ ನಮ್ದು ಯಾವುದೇ ರೀತಿಯಾದ ಅಬ್ಜೆಕ್ಷನ್ ಇಲ್ಲ, ನಮ್ದು ಯಾವುದೇ ರೀತಿಯಾದ ಅಪೇಕ್ಷಣೆ ಇಲ್ಲ, ಏನೂ ಇಲ್ಲ, ನಮ್ದೇನು ಪ್ರಾಬ್ಲಮ್ ಇಲ್ಲ, ನೀವು ಮಾಡ್ಕೊಳ್ಳಿ. ಆದರೆ ನಿಮ್ಮದೇ ಸ್ವಯಂ ಖರ್ಚಿನಲ್ಲಿ, ನಿಮ್ಮದೇ ಸ್ವಯಂ ಜಾಗೃತಿಯಲ್ಲಿ, ನಿಮ್ಮದೇ ಸ್ವಯಂ ಮುತುವರ್ಜಿಯಲ್ಲಿ ಈ ಎಮ್ ಆರ್ ಟಿ ಟೆಸ್ಟ್ ಮಾಡಿಸಿ. ಇದಕ್ಕೆ ಯಾವುದೇ ರೀತಿಯಾದ ಕನ್ಸ್ಯೂಮರ್ಗೂ ಇದಕ್ಕೂ ಸಂಬಂಧವೇ ಇಲ್ಲ. ನಿಮ್ಮ ಇಷ್ಟದ ಪ್ರಕಾರ ನಿಮ್ಮ ಮನಸ್ಸಿಗೆ ಬಂದಂಗೆ ದುಡ್ಡು ಮಾಡೋದಕ್ಕೆ ಅಥವಾ ಕನ್ಸ್ಯೂಮರ್ಗಳಿಂದ ಅಫಿಷಿಯಲಿ ದುಡ್ಡು ಕಟ್ಟಿಸ್ಕೊಳ್ಳೋದಕ್ಕೆ ಇಂಥ ಡ್ರಾಮಾಗಳನ್ನೆಲ್ಲ ದಯವಿಟ್ಟು ಪ್ಲೇ ಮಾಡಬೇಡಿ. ಇದು ಅಲ್ಲ, ಇದು ಪದ್ಧತಿ ಅಲ್ಲ. ಇದು ಕೆ ಆರ್ ಸಿಲಿ ಇದೆಯಾ ಈ ಥರ ನಿಯಮ? ನಿಮ್ಮ ಪಾಡಿಗೆ ನೀವು ಲೆಟರ್ ಹಾಕಿದ್ರಲ್ಲ, ಕೆ ಆರ್ ಸಿಲಿ ನಿಯಮ ಇದೆಯಾ ಇದಕ್ಕೆ? ಈ ಥರದಕ್ಕೆಲ್ಲ ನೀವು ಎಮ್ ಆರ್ ಟಿ ಮಾಡಿಸ್ಬೇಕು ಅಂತ ಅಥವಾ ತಿದ್ದುಪಡಿ ಆಗಿದೆಯಾ ಕೆ ಆರ್ ಸಿಲಿ? Single phase, three phase, E T V meter ಎಲ್ಲದಕ್ಕೂ ಈ ಎಮ್ ಆರ್ ಟಿ ಮಾಡಿಸ್ಬೇಕು ಅಂತ. ಎಮ್ ಆರ್ ಟಿ ಎ ಡಬ್ಲ್ಯೂಗಳು ಕೆಲಸ ಇಲ್ಲ ರೀ, ಕೊಡ್ರಿ ಮಾಡ್ತಾರೆ. ಅವ್ರು ಹುಡ್ಕೊಂಡು ಹೋಗ್ತಾರೆ ಪಾಪ ಕೆಲಸನ. ಕೊಡಿ, ಇಂಥ ಚೇಂಜಸ್ ಬಂದಾಗ ಮಾಡ್ತಾರೆ. ಒಟ್ಟಾರೆಯಾಗಿ ಇವತ್ತಿನ ಏನು ನನಗೆ ಕಂಡು ಬಂದಂತಹ ಹತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಹಾಕದಂಥ ಈ ಲೆಟ್ರು ಇದು ನಿಜವಾಗಲೂ ಕರೆಕ್ಟ್ ಅಲ್ಲ. ಇದರ ಬಗ್ಗೆ ಪರಿಶೀಲನೆ ಮಾಡಿ ಎಮ್ ಡಿ ಅವರು ಇದನ್ನು ಗಮನ ಹರಿಸ್ಬೇಕು. ಕನ್ಸ್ಯೂಮರ್ಗೆ ಆಲ್ರೆಡಿ ತೊಂದರೆಯಲ್ಲಿ ಇದ್ದಾರೆ. ಇನ್ನು ಮುಂದಕ್ಕೆ ಈ ರೀತಿಯಾದ ಸಿಲ್ಲಿ ಸಿಲ್ಲಿ ಲೆಟರ್ಗಳನ್ನ ಹಾಕಿ ಇನ್ನೂ ನೀವು ತೊಂದರೆಗೆ ಒಳಗೆ ಮಾಡಬೇಡಿ. ದಯವಿಟ್ಟು ಈ ಪತ್ರನ ಹಿಂಪಡಿಬೇಕು, ಕರೆಕ್ಟಾಗಿ ಪರಿಶೀಲಿಸಬೇಕು, ಪರಿಷ್ಕರಿಸಿ ಈ ಪತ್ರನ ಇನ್ನೊಮ್ಮೆ ಹಾಕಬೇಕು. ನೀವು ಎಕ್ಸಿಸ್ಟಿಂಗ್ ಇವಾಗ ಇರುವಂತಹ ಏನು ರೂಲ್ ಇದೆ ತ್ರೀ ಫೇಸು ಮತ್ತು ಇ ಟಿ ವಿ ಮೀಟ್ರಿಗೆ ಅದನ್ನು ಮಾಡಿಸ್ತಾ ಇದ್ದೀರಾ. ನಾನು ಕಳೆದ ಬಾರೇನೂ ಹೇಳಿದ್ದೀನಿ, ಇದಕ್ಕೂ ಕನ್ಸ್ಯೂಮರ್ಗೂ ಯಾವುದೇ ಸಂಬಂಧ ಇಲ್ಲ. ನಿಮಗೆ ಕಟ್ಟಬೇಕಾದಂಥ ಎಮ್ ಆರ್ ಟಿ ಫೀಸ್ನ ಕಟ್ಟೋ ಅವಶ್ಯಕತೆ ಇಲ್ಲ. ನಿಮಗೆ ಬೇಕಾದರೆ ನಿಮ್ಮ ಕಂಪ್ನಿಗೆ ನಷ್ಟ ಆಗುತ್ತೆ ಅಂದಾಗ ನೀವೇ ಮುತುವರ್ಜಿ ವಹಿಸಿ ನೀವು ಎಮ್ ಆರ್ ಟಿ ಮಾಡಿಸ್ಕೊಳ್ಳಿ. Because that is a your property ಅಂತ ಹೇಳ್ಬಿಟ್ಟು ಕ್ಲೀನಾಗಿ ಕೆತ್ತಿಸ್ಬಿಟ್ಟು ಹಾಕ್ಸಿದ್ದೀರಾ ಮೀಟ್ರ್ ಮೇಲೆ. BESCOM ಪ್ರಾಪರ್ಟಿ ಅಂತ ಹಾಕ್ಸ್ಬಿಟ್ಟಿದ್ದೀರಾ. ಕನ್ಸ್ಯೂಮರ್ ಪರ್ಚೇಸ್ ಮಾಡಿದ್ರು ನಿಮ್ಮದೇ ಪ್ರಾಪರ್ಟಿ ಅಂತ ನೀವೇ ಸ್ವಂತ ಓನರ್ಗಳ ಥರ ಅನೌನ್ಸ್ ಮಾಡ್ಕೊಂಡಿರೋದ್ರಿಂದ ದಯವಿಟ್ಟು ಈ ಒಂದು ಏನು ಅಮರ್ನಾಥ್ ರೆಡ್ಡಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ವಿಧಾನಸೌಧ ಹಾಕಿರುವಂತಹ ಲೆಟರ್ನ ದಯವಿಟ್ಟು ಹಿಂಪಡಿಬೇಕು. ಇದನ್ನು ಪರಿಶೀಲಿಸಿ ಮತ್ತೊಮ್ಮೆ ಹಾಕಿ. ಧನ್ಯವಾದಗಳು.
Nimma Vaani, ಇದು ಕನ್ನಡಿಗನ ಧ್ವನಿ.